ಅಯ್ಯೋ ಸುಮ್ಮನಿರ್ ಕಳಕ, ಯಾಕಂಗತ್ತೀಯೇ? ನೆನ್ನೆಯಿಂದ ಒಂದೇ ಸಮ ಅಳ್ತಾ ಕುಂತಿದೀಯಲ್ಲ, ಸುಮ್ಮನೀರತ್ತಾಗೆ. ಏಟತ್ರು ಆಟಯ್ಯ ಹೋಗಿದಾರ ಬಂದಾರ ಬತ್ತಾರೆ, ಕೆಲಸ ಮುಗಿಸ್ಕೊಂಡು ಮದುವೆ ಮುಂಜಿ ಆಗವ್ರೆ, ಶಾಸ್ತ್ರ ಪಾಸ್ತ್ರ ಮುಗಿಸ್ಕೊಂಡು ನಾಲ್ಕು ದಿವಸ ಇದ್ದಿ ಕಾಲ ಕಳ್ಕೊಂಡ್ ಬರ್ತಾರೆ. ಸುಮ್ಮನೀರು, ಈಗ ಯಾಕೆ ಹಿಂಗತ್ತೀಯೇ? ಏ ನೋಡಮ್ಮ ನೋಡು, ಗಂಡನ ಮೇಲೆ ಎಷ್ಟೊಂದು ಪ್ರೀತಿ ಮಾಡಿಕೊಂಡವಳು ನನ್ನ ಮಗಳು ಅಂತ. ಆ ಮುರುಗನ್ಗೆ ಅದು ಅರ್ಥ ಆಗ್ಲಿಲ್ಲ. ಆ ನನ್ನ ಮಗನಿಗೆ, ಆ ಕಿತ್ತೋದ್ ನನ್ನ ಮಗನಿಗೆ, ಅವ್ನು ತಿಥಿ ಮಾಡವನ ಅವ್ನು ಅವ್ನು ಉದ್ಧಾರ ಅದಾನ. ನನ್ನ ಮಗಳಂತ ಅವಳಿಗೆ ಮೋಸ ಮಾಡಿ ಅನ್ಯಾಯ ಮಾಡಿದ್ರೆ ಉದ್ಧಾರ ಅದನಮ್ಮ ಅವನು? ಯಾಕೆ ಕೊಟ್ಟೋಯ್ತಾನ ನನ್ನ ಮಗ? ಯಾಕೆ ಕೊಟ್ಟೋಯ್ತಾನೆ? ಸುಮ್ ಕೂತ್ಕಡೆ, ಅವ್ನು ಇಲ್ದಾರೆ ಎನ್ನೆ ಯಾಕೆ ತಲೆಗೆಡ್ಸ್ಕೊಂಡು ನಾನು ಇರುಣೆ ನಾನು? ಆ ಅವ್ನ ಕೈ ಬಿಟ್ಟಂತ ನಾನು ಕೈ ಬಿಟ್ಟ ಎತ್ತಾಯಿ ನಾನು. ಸುಮ್ ಕೂತ್ಕೊ, ಅಳ್ಬಿಡ ನೀನು. ಇದೊಳೆ ಸರಿ ಆಯ್ತಪ್ಪ. ಆ ನನ್ನ ಮಗನಿಗೆ ಎದ್ರಕೊಂಡು ಹೊಂಟೋಗನೆ ಅಂತ ಅತ್ತೀಯ ನೀನು? ಬರ್ಲಿ ಸುಮ್ಕಿರು, ನಾನು ನೋಡಗಟ್ ನೋಡಿ ಬರ್ಲಿ ತಕ ಹೊಡ್ದು ಕಳಿಸ್ತೀನಿ ನನ್ನ ಮಗನಿಗೆ. ಅಲಕನ್ವನಮ್ಮ ಹೇಳ್ತೀಯಲ್ಲ, ಈ ವಯಸ್ಸಲ್ಲಿ ಇವೆಲ್ಲ ನಾಟಕ ಬೇಕಮ್ಮ ಅವನಿಗೆ? ಆ ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಅವನಿಗೆ ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತಾ? ಮುಂಡೆ ಕರ್ಕೊಂಡು ಓಡಬೇಕಾಗಿತ್ತಾ? ಆ ಮುಂಡೆ ನೋಡಿ ಗೊತ್ತಾಗ್ತದೆ, ಎರಡು ಜುಟ್ಟು ಕಟ್ಕೊಂಡು ಈ ವಯಸ್ಸಲ್ಲಿ ವಯಸ್ಸೇ ಆಗಿಲ್ವಂತೆ ಕಣವ, ವಯಸ್ಸೇ ಆಗಿಲ್ವಂತೆ ಹೇಳ್ತಾಳೆ. ನನ್ಗೆ ಮದುವೆ ಆಗಿಲ್ವಲ್ಲ, ಎಲ್ಲಿ ವಯಸ್ಸಾಗಿದ್ದದು ಅಂತಾಳೆ. ಮದುವೆ ಆಗಿಲ್ಲ ಅಂದ್ರೆ ವಯಸ್ಸು ಅಲ್ಲೇ ನಿಂತ್ಕೊಂಡದ ಹೇಳ್ತೀಯಲ್ಲ. ಆ ಇಂಥ ಎಂತ ಮಾಟಗಾತಿರ್ಬೇಕ ನನ್ನ ಸಾವತಿ, ನನ್ನ ಸಾವತಿ ಮಗಳು. ಅವಳು ಬಾಯಲ್ಲಿ ಮುನಾಕ ಅವಳು ಬರ್ಬರ್ ಬಂದು ಅವಳು ಯಾಕೆ ಕೊಟ್ಟವ, ಅವಳು ತಿಥಿ ಮಾಡ, ಅವಳು ಉದ್ಧಾರ ಅದಳಮ್ಮ ಅವಳು. ನನ್ನ ಮಗಳು ಕಣ್ಣೀರಲ್ಲಿ ಕಣ್ಣಲ್ಲಿ ಕಣ್ಣೀರು ಹಾಕ್ಸುರೆ ಉದ್ಧಾರ ಅದಳ ಅವಳು. ನೋಡ್ಕೊ ಹೆಂಗಾಯ್ತಾಳೆ ಅಂತ. ಆ ಮುಂಡೆ ದರ್ದ್ರ ಮುಂಡೆ ಅವಳ ಅವಳು ಹೆಣವ ನಾಯಿ ಎಲ್ದಾಡ್ಕೊಂತಿನ. ಆ ಅವಳು ನಡ ಮುರ್ದು ನಡಟ್ಟಿ ಗೆಳೆಯ ಯಾವ ಥರ ಬುದ್ಧಿ ಕಲ್ತಿದ್ದಾಳಮ್ಮ ಇವಳು. ತೊಡಗಲ್ ಮುಂಡೆ, ಕಿತ್ತೋದ್ ಮುಂಡೆ. ಎಷ್ಟು ದಿವಸ ಕಾಯ್ತಾ ಕುಂತಿದ್ಲ ಕಣೆ, ನನ್ನ ಮಗಳಿಗೆ ಮೋಸ ಮಾಡ್ಬೇಕು ಅನ್ಯಾಯ ಮಾಡ್ಬೇಕು ಅಂದ್ಬಿಟ್ಟು. ಆ ನನ್ನ ಮಗ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ನೋ ಕಣೆ. ಸುಮ್ಕಿನ ಮಗ ಅಳೋದು ಬೇಡ, ಕರೆಯೋದು ಬೇಡ, ಹೋದ್ರು ಆಯ್ತಾನೆ, ಇದ್ರು ಇರ್ತಾನೆ. ಏನು ಅವನು ಏನೇ ಯಾಕೆ ತಲೆಗೆಡ್ಸ್ಕೊಂಡಿದ್ ನೀನು? ಯಾಕೆ ತಲೆಗೆಡ್ಸ್ಕೊಂಡಿ ಅಂತ? ತಲೆಗೆಡ್ಸ್ಕೊಳ್ಳೋದು ಬೇಡ, ಎಂಥದ್ದು ಬೇಡ, ಸುಮ್ಮನಿರು ನೀನು. ಓಹೋ ಈಗ ಬಂದವ. ಹ್ಞೂ ಕಣಜ್ಜಿ ಚೆನ್ನಾಗಿದ್ದೀರಾ? ಏನು ಚಂದ ಅದೇ ಸುಮ್ಮನಿರು ಹೇಳ್ಬೇಡಿ. ವಿಷಯ ಗೊತ್ತಾಯ್ತು, ಭಾಳ ಬೇಜಾರಾಯ್ತು. ಅಲ್ಲಮ್ಮ ಅವ್ನ ತಾನೇ ಬುದ್ಧಿ ಬೇಡವಾ? ಈ ವಯಸ್ಸಲ್ಲಿ ಇವೆಲ್ಲ ಬೇಕಾಗಿತ್ತಮ್ಮ ಅವನಿಗೆ? ಅದೇನು ಬುದ್ಧಿ ಕಲ್ತಿದ್ದೋ ಕಾಣೆ. ನೋಡವ ನೋಡು, ನನ್ನ ಮಗಳು ನಿನ್ನ ಕಣ್ಮಟ್ಟಿಗೆ ಹೆಂಗೆ ಕಷ್ಟ ಸುಖ. ಅಯ್ಯೋ ಗಂಡ ದೇವ್ರು ಅನ್ಕೊಂಡ್ ಆಟ ಮಾಡ್ಕೊ ಹೋಯ್ತಿಲ್ವಾ? ಆ ನನ್ನ ಮಗ ಈ ಕೆಲಸ ಮಾಡ್ಬಿಟ್ಟು ಹೋದ್ನಲ್ಲ ದರ್ದ ನನ್ನ ಮಗ. ಸರಿಯಾ ಮಗ, ಸರಿಯಾ ಹೇಳು. ಮಾತಾಡಿದ್ರೆ ನಾವೇ ಕೆಟ್ಟರು ಅಂತಾರಲ್ಲ, ಆ ನನ್ನ ಮಗನ ಗೋಡೆ ಬರ್ದೆ ಯಾಕಡ್ದಲ್ಲಿ. ಸುಮ್ಕಿರಿ ಅಜ್ಜಿ, ಆಯ್ತು ಸಮಾಧಾನ ಮಾಡ್ಕೊಳ್ಳಿ ಅತೆ, ಸಮಾಧಾನ ಮಾಡ್ಕೊಳ್ಳಿ. ಎಲ್ ಮಗ, ಎಲ್ಲ ನಿನ್ ಗಂಡ ಬತ್ತವ್ರೆ. ಅವ ಅಣ್ಣ ಸಿದ್ದಣ್ಣ ಬಂದಿತ್ತು, ನಡೆದಿದ್ ವಿಷಯ ಹೇಳ್ತು, ಸುಬ್ಬಮ್ಮನ ಕುಟೆ ಓಡೋಗದೆ ಮರಿಯಣ ಅಂತ. ಹಂಗಂದ್ರೆ ನಮಗೆ ಒಂಥರ ಗಾಬರಿ ಆದಂಗಾಗಿ ಬಂದೇ ಬಿಟ್ಟು. ಎಷ್ಟು ತಿಂಗಳವ ದಿನ ಆಗದೆ ಬಂದಿದ್ದು ಒಳ್ಳೇದೇ ಆಯ್ತು. ನೀನ್ ತಾನೇ ಓದೋಳು ನೀನು ಗೌರಿ ಹಬ್ಬಕ್ಕೆ. ಗೌರಿ ಹಬ್ಬ ಒಂದು ವಾರ ಅಂದಂಗೆ ಒಯ್ದೆ, ಬರ್ಬೇಕಲ್ವಲ್ಲ ನೀನು ಕರ್ದಿ. ಹಿಂಗಾದ್ರೆ ಹಿಂಗೆ ಅತ್ತೆ ಮನೆ ಸೊಸೆರು ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ಹಿಂಗೆ ಸರಿಯಾ ಹಿಂಗೆ? ಅಯ್ಯೋ ಏನು ಮಾಡೋದು, ಕಳಿಸ್ನೇ ನಮ್ಮ ಅಕ್ಕ. ಇರಿ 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 ಅನ್ಕೊಂಡು ಇರ್ಸ್ಕೊಂಡೆ ಬಿಟ್ಲು. ಹೆಂಗೋ ಸಿದ್ಧ ಬರ್ದವ್ರು ನಾಳೆಗೆ ಬರೋವು, ಸಿದ್ದಣ್ಣ ಬರ್ದವ್ರುವೆ. ಈಗ ಸಿದ್ದಣ್ಣ ಬತ್ತಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊ ಬಂದ್ಬಿಟ್ಟು ಅವ್ರು ಬತ್ತವ್ರೆ. ಸರಿ ಹೋಗು, ಸ್ಯಾಲೆ ಹಾಕ್ಬಿಟ್ಟು ಏನು ಉಂಡಿಲ್ಲ ನಿಮ್ಮ ಅತ್ತೆ, ಹೋಗು ಒಂಚೂರ ಅಡ್ಗೆ ಗಿಡ್ಗೆ ಮಾಡೋಗು. ಹ್ಞೂ ಸರಿ ಆಯ್ತು. ಯಾಕೋ ಕಣೆ ಹೊಟ್ಟೆ ಚುಳ್ಕ ಚುಳ್ಕ ಚುಳ್ಕನೆ ಹೊಟ್ಟೆ ನೋಯ್ತದೆ. ಹೊಟ್ಟೆ ನೋದದು ಯಾವಾಗ್ಲಿಂದ? ವಾತಾರಿಂದ ಒಂಚೂರು ನೋಯ್ತದೆ. ಅಯ್ಯೋ ಚುರ್ಕೆ ಕತ್ ಹೋಗು, ಏನು ಇಲ್ಲ ಕರ. ನಿಜುಲೇ ನಿಜ ಹೊಟ್ಟೆ ನೋದದ್ಲೆ ಉಂಕನತೆ ಒಂದ್ ಸ್ವಲ್ಪ ಸ್ವಲ್ಪ ನೋಯ್ತದೆ. ಏನು ಇಲ್ಲ ಕಂತೆ, ಹೋಗು ಅಡುಗೆ ಮಾಡಕು. ಅಲ್ಲ ಕಣವ, ದಿನವಾಗದೆ ಅವೇನು ಹೊಟ್ಟೆ ನೋವು ಅಂದ್ರೆ ನೀನು ಅಡುಗೆ ಮಾಡಕ್ ಕಳಿಸ್ತೀಯಲ್ಲ ಕೋಣಕ. ಅಡುಗೆ ಮಾಡ್ಬೇಕಂತ ನಾಟಕ ತಾಳ್ಕೊಂಡ್ ಸುಮ್ಕಿರು. ಅವ್ರು ಯಾವ್ಯಾವ ನಾಟಕಗಳು ಕಲ್ತಾವ್ರ ನಂಗೆ ಚೆನ್ನಾಗಿ ಗೊತ್ತು ಕಣ. ಮಕ್ಕಗಳು ನೋಡ್ದಕ್ಷಣ ಹೇಳ್ತೀನಿ, ಇವಳು ಹಬ್ಬ ಒಂದು ವಾರ ಅನ್ನಂಗೆ ಹೋದಳು ಇವಳು. ಜ್ಞಾನಿಲ್ವಾ ಹೇಳ್ತೀಯಲ್ಲ ಸಿ ವನಕ, ಜ್ಞಾನಿಲ್ವಾ ಹೇಳು. ನಮ್ಮ ಅತ್ತೆಗೆ ಪಾಪ ಹೊರಗೂ ಮಾಡಬೇಕು ಒಳಗೂ ಮಾಡಬೇಕು ಕೆಲಸ ಸಾಕಾಯ್ತಾಳೆ. ಒಂಚೂರು ಹಿಟ್ಟು ಸ್ವಲ್ಪ ಬೇಯಿಸ್ಕೊಡೋದಂದನೆ ಬಿಟ್ಟು ಕರೆದು ಬರ್ದಾನೆ. ಅಕ್ಕನ ಮನೆ ಉಳ್ಕೊಂಡಾಳಲ್ಲ ಇವಳು, ಸರಿ ಇವಳು ಬುದ್ಧಿ ಕಲ್ತಿರೋದು. ಸಾದ್ರ ಕೊಟ್ಟು ಕೊಟ್ಟು ಇವಳು ಪಾಠ ಮಾಡ್ತಾಳೆ ಕಣ ಹೇಳು. ಅಯ್ಯೋ ಏನೋ ಅಕ್ಕನ ಮನೆ ಆಸೆಗೆ ಹೋಗದೆ ತುಂಬದ ಬಸ್ರಿ ಇಲ್ಲಿದ್ದಿರ್ತಾನೆ, ಏನು ಕಟ್ ಕಟ್ಟೆ ಆಗ್ತಿದ್ಲ. ಎಲ್ಲೋ ಕಾಲ ಕಳ್ಕ ಬರ್ಲಿ ಸುಮ್ಕಿರು. ಈಗ ಬಾ ಅಂತಾನ ಗಿಂತಾನೆ ಎಲ್ಲ ಪಾಪ ತಾಯಿ ಮುಂದೆ ಮ್ಯಾಕೆ ಬೀಳ್ತದೆ. ಇನ್ನೇನವ ವಾತಾರಿಂದ ಚುಳ್ಕ ಚುಳ್ಕ ಅಂತ ಹೊಟ್ಟೆ ನೋಯ್ತಿತ್ತು ಅಂತಿದ್ಲಲ್ಲ, ಅಲ್ಲೇ ಉಳ್ಕೋಬೇಕು ತಾನೆ. ಇಲ್ಲಿ ಅರ್ಗೆ ಮಾಡ್ಲಿ ಅಂದ್ಬಿಟ್ಟು ಇಲ್ಲಿ ಮಾಡಿಸ್ಕೊಳ್ಳ ಬಾ ಅಂತ ಅನ್ಕ ಬಂದವಳೆ. ಇನ್ನೇನು ಮಾಡಬೇಕು, ಮಾಡಲೇಬೇಕು. ಇನ್ನೇನು ಬೇಡ ಹೋಗಿ ಅಂತ ಓಡ್ಸಂಗಿದ್ದದ. ಅಯ್ಯೋ ಸುಮ್ಕಿರ್ನೇವ, ಮೊದಲೇ ಅರ್ಗೆ ಅಲ್ಲಿ ಹೆಂಗೋ ನನ್ನ ಮೊಮ್ಮಗ ಬರ್ತಾನೆ. ಇದೇನವ ಹಿಂಗಂದಿಗೆ ಹೊಟ್ಟೆ ಒಳಗಿರೋ ಮಗ ಹೆಣ್ಣು ಗಂಡು ಅಂತ ಹೆಂಗ್ ಗೊತ್ತು? ಇದೇನವ ಹಿಂಗಂದಿಯೇ, ಅಯ್ಯ ಗಂಡೇ ಆಗೋದು, ಅದ್ರಲ್ಲಿ ಏನು ಬದಲಾವಣೆನೇ ಇಲ್ಲ, ನೋಡ್ಕೋಬೇಕಾರೆ. ಅದೇನೋ ಅವ್ವ ಹೊಟ್ಟೆ ಒಳಗಿರೋ ಮಗ ಹೆಣ್ಣು ಗಂಡು ಅಂತ ಹೇಳೋದು ಅಸಾಧ್ಯದ ಕೆಲಸ ಕಣವ. ಹ್ಞೂ ಏನು ಒಳ್ಳೇದಾಗಲಿ, ಯಾವುದಾದ್ರೂ ದೇವರು ಭಗವಂತ ಯಾವ್ದನ್ನು ಕೊಟ್ಟರು ಪ್ರಸಾದ ಅಂತ ಸ್ವೀಕರಿಸ್ಬೇಕು ಅವ್ವ. ಅದೇ ಬೇಕು ಇದೇ ಬೇಕು ಅಂತ ಕೇಳಕ್ಕೆ ಹೋಗ್ಬಾರ್ದು, ದೇವ್ರು ಕೊಟ್ಟಿದ್ದು ಇಸ್ಕೋಬೇಕು. ಏನೋ ಒಳ್ಳೇದೇ ಆಗಲಿ, ನಿಮ್ಮ ಆಸೆ ಅಂತಲೇ ಆಗಲಿ, ಸರಿಯಾ? ಹಂಗೆ ಕಣಮ್ಮ ಆಗೋದು, ನೋಡ್ಕೊಂಬರ್ಬೇಕಾರೆ. ನಾನು ಏನಂದೆ ಅಂತ ಅನ್ನು. ಅವ್ವ ಅವ್ವ ಅವ್ವ, ಓ ಏನ್ ಮಗ ಇಲ್ಲೇನ್ ಮಾಡ್ತಾ ಇದೀ ನೀನು? ನೋಡಲಿ ಬುಂಡಮ್ಮನ ಸೊಸೆಗೆ ಹೆರಿಗೆ ನೋವು ಬಂದದೆ, ಬಾ. ಏನ್ದೆ ಏನ್ ಹೇಳ್ತಾ ಇದೀ ನೀನು? ಅಮ್ಮ ಬುಂಡಮ್ಮನ ಸೊಸೆಗೆ ಹೆರಿಗೆ ನೋವು ಬಂದು ಒದ್ದಾಡ್ತಾವಳೆ. ಓ ಮತ್ ನನ್ ಕರೀದೇನೆ ಬಿಟ್ಟು ನಿಮ್ಮ ಅವ್ವನ್ ಕರಿತೀಯಲ್ಲ? ಏ ನಮ್ಮ ಊರಲ್ಲಿ ಯಾವ ಹೆರಿಗೆ ಆದ್ರೂ ನಮ್ಮ ಅವನೇ ಮಾಡೋದು. ಅವ್ವ ಎದ್ದಿ ಬಾ. ಓ, ನಡಿ ಅವ್ವ ನಡಿ ನಡಿ. ಅಲ್ಲ ಕಣವ, ಮೊದ್ಲು ನನ್ನ ಸೊಸೆಗೆ ಹುಟ್ಬೇಕು ಅಂತ ನಾನು ಎಷ್ಟು ಆಸೆ ಆಗಿದೆ ಗೊತ್ತಾ? ಅವಳಿಗೆ ಹೆರಿಗೆ ನೋವು ಬಂದದಲ್ಲವ. ಹಂಗಲ್ಲ ಕಣವ ದಾಡಿ, ನೀನು ಯಾರು ಮೊದ್ಲು ಮಗ ಹುಡ್ತು ಅನ್ನೋದು ಮುಖ್ಯ ಅಲ್ಲ ಕಣ್ಣೆ, ಗಂಡೆ ಅವಳು ಇರ್ತಾಳೆ ಅನ್ನೋದು ಮುಖ್ಯ, ಸರಿಯಾ? ತಲೆಗೆಡ್ಸ್ಕೊಬೇಡ, ನಿನ್ನ ಸೊಸೆಗೆ ಗಂಡಾಗೋದು. ಅವಳು ಎರಡು ಎಣ್ಣೆ ಹೆಣ್ಣು ಮಾಡ್ಕೊಂಡು ನೋಡಿ ಸುಮ್ಕಿರು, ನೋಡ್ಕೊ ಬರ್ತೀನಿ, ಓಸಿ ತಡ್ಕೊಂಡಿರು. ಹಾ ಸರಿ ಸರಿ, ಹಂಗಾರೆ ಹೋಗಿ ನೋಡ್ಕೊಂಡು ಯಾಕೂ ಎಕ್ಸಾಮ್ಗೆ ಬವ್ವ. ಹೆಂಗಾರೆಲ್ಲವ ನನ್ನ ಸೊಸೆಗೆ ಮಾತ್ರ ಗಂಡು ಮಗನೇ ಆಗ್ಬೇಕು. ನಾನು ಎಲ್ಲರೂ ಕೊಟ್ಲು ಹೇಳ್ಕೊಬಿಟ್ಟಿನಿ, ಗಂಡಾಯ್ತದೆ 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 ಅಂತ. ಆಮೇಲೆ ಗಂಡ ಆಯ್ತತಾನೆ ನಿನ್ನ ಮಾತು ಮೇಲೆ ನಂಬಿಕೆ ಇಟ್ಕೊಂಡು ನಾನು ಹೇಳಿರೋದು. ನೋಡ್ನೆ, ಈ ಕ್ವಾಣಮ್ಮ ಒಂದ್ಸತಿ ಹೇಳಿದ್ಮೇಲೆ ಮುಗ್ದೋಯ್ತು, ಸರಿಯಾ? ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ನಾನು ಹೋಗಿ ಎಕ್ಸಾಮ ನೋಡ್ಕೊಂಡು ಬರ್ತೀನಿ. ಹ್ಞೂ ಸರಿ ಆಯ್ತು. ಅಯ್ಯೋ ಅದೇ ಅದೇ ಹೊಟ್ಟೆ ನೋವು. ಹಾ ಹೊಟ್ಟೆ ನೋವು ಒಂಚೂರು ನೋಯ್ತದೆ ಅಂತಿದ್ದಲ್ಲವ? ಇಲ್ಲ ಅದೇ ಅದೇ ಜಾಸ್ತಿ ಹೊಟ್ಟೆ ನೋಯ್ತದೆ ಅದೇ. ಹಾ ಜಾಸ್ತಿ ಹೊಟ್ಟೆ ನೋದದ? ಸರಿ ಸರಿ ಇರು, ಹೋಗಿ ಅವ್ವನ್ ಕರ್ಕೊಂಡು ಓಡ್ಬರ್ತೀನಿ. ಈಗ ತಾನೇ ಹೋದ್ಲ ಬುಂಡಿ ಮನೆಗೆ, ಕರ್ಕೊಂಡು ಓಡ್ಬರ್ತೀನಿ ನಾನು ಸೊಸೆಗೆ ಹೆರಿಗೆ ನೋವು ಬಂದದೆ ಅಂದ್ಬಿಟ್ಟು, ಸರಿಯಾ? ಅಯ್ಯೋ ಅಯ್ಯೋ ಹೊಟ್ಟೆ ನೋವು ತಡ್ಕೊಳಕ್ ಆಯ್ತಲ್ಲ ಅತ್ತೆ. ಅದೇ ಬೇರೆ ಬೇರೆ ಕರ್ಕೊ ಬರೋಗೆ. ಕರ್ಕೊ ಬರ್ತೀನಿ ಕರ್ಕೊ ಬರ್ತೀನಿ, ನಡಿ ಮನೆಗೆ ನಡಿ ಮನೆಗೆ ನಡಿ, ಮನ್ಗಿರು ಮನ್ಗಿರು, ಕರ್ಕೊಂಡು ಓಡ್ಬರ್ತೀನಿ. ಹ್ಞೂ ಸರಿ ಅತ್ತೆ. ಅಯ್ಯಪ್ಪ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು.
ಅಯ್ಯೋ ಅಯ್ಯೋ ಅಯ್ಯೋ, ಹೊಟ್ಟೆ ನೋವು, ಅಯ್ಯೋ ಅಯ್ಯೋ ಅಯ್ಯೋ, ಹೊಟ್ಟೆ ನೋವು, ಹೊಟ್ಟೆ ನೋವು. ಅತ್ತೆ ಅತ್ತೆ, ಎಲ್ಲೋದ್ರಿ? ಹೊಟ್ಟೆ ನೋವು ಅತ್ತೆ, ಅತ್ತೆ ಅತ್ತೆ, ಹೊಟ್ಟೆ ನೋವು ಅತ್ತೆ, ಅತ್ತೆ ಬನ್ನಿ ಅತ್ತೆ, ಅತ್ತೆ, ಅಯ್ಯಪ್ಪ, ಹೊಟ್ಟೆ ನೋವು ಅತ್ತೆ, ಅತ್ತೆ, ಅಯ್ಯಪ್ಪ. ಹಾ, ಇದೇನಪ್ಪ ಇಷ್ಟು ಬಿರ್ನೆರ್ಗೆ ಆಗೋಯ್ತಾ? ಅಯ್ಯೋ, ಎಂತದಪ್ಪ, ಎಂತದ ಮಗ ಇದು? ಅಯ್ಯೋ, ಏನು ಕೆಂಪಗೆ ಇದೆ ಕಣವ ನಿನ್ನಂಗೆ. ತಡಲಿ, ಎಣ್ಣೆ ಗಂಡ ನೋಡ್ತೀನಿ. ಹಾ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.